ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದುವರೆದ ಭಾಗದಲ್ಲಿ ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಸೈನ್ ಸ್ಕ್ವೇರ್ 90 ಇದರ ಬೆಲೆ ಕೇಳ್ತಾನೆ. ಸೈನ್ ಸ್ಕ್ವೇರ್ 90 ಬರ್ಕೊಳ್ಳೋಣ. ಇಲ್ಲಿ ಏನು ಮಾಡ್ಬೇಕಂದ್ರೆ ಇದನ್ನ ಸೈನ್ 90, ಸೈನ್ 90ದು ವರ್ಗ ಅಂದಂಗೆ ಇದು. ಸೈನ್ ಸ್ಕ್ವೇರ್ ಅಂದ್ರೆ ಸೈನ್ 90 ಬೆಲೆಯನ್ನು ನೆನಪಿಸ್ಕೋರಿ. ಸೈನ್ 90 ಬೆಲೆ, ಸೈನ್ 90 ಅಂದರೆ ಎಷ್ಟು ಹೇಳ್ತಾರೆ? ಮೇಡ ಇರ್ಲಿ ಯಾರ್ರಿ ಸುಮ್ಮ ಹೆಂಗೆ ಹಿಂಗಂದ್ರೆ ಇವತ್ತು ನಿರ್ದಿಷ್ಟ ಕೋನಗಳ ನೆನಪು ಹಿಡಿಯಾರ ಯಾವಾಗ? ಸೈನ್ 90 ಬೆಲೆ ಎಷ್ಟು? ಒಂದು. ಒಂದರ ವರ್ಗ ಅಂದರೆ ಎಷ್ಟು? ಒಂದು ಬರ್ತದ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ ಏನದ ನೋಡಿ. ತ್ರಿಭುಜ ABCಯಲ್ಲಿ ಬಿ 90 ಡಿಗ್ರಿ ಇದೆ, ಲಂಬಕೋನ ತ್ರಿಭುಜದ. 2 into sine A into cos A equal to 1 ಅಂತ ಸಾಧಿಸಂದನ. ಇಲ್ಲಿ ಒಂದೇನ ನಮಗೆ ಎ ಸಿದ ಅಳತೆ ಗೊತ್ತಿಲ್ಲ, ಅದನ್ನ ಕಂಡು ಹಿಡ್ಕೊಳ್ಳೋಣ. ಪೈಥಾಗೊರಸ್ ಪ್ರಮೇಯ ಹಾಕಿ AC square is equal to ಏನು ಬರೆಯೋಣ? ಒಂದರ ವರ್ಗ ಪ್ಲಸ್ ಒಂದರ ವರ್ಗ, ಇವೆರಡು AB square plus BC square ಬರೀತೀರಿ. ಅಂದ್ರೆ ಒಂದು ಪ್ಲಸ್ ಒಂದು ಅಂದರೆ ಇದು ಎರಡು ಆಕೈತಿ. AC square is equal to ಎರಡು ಅಂದರೆ AC equal to ಎಷ್ಟು ಬರ್ತೈತಿ? ವರ್ಗಮೂಲ ಎರಡು ಬರ್ತೈತಿ ಇಲ್ಲ? ಅಂದರೆ AC ಮೇಲೆ ಏನು ಬರೆಯೋಣ ನಾವು? √2 ಬರೆಯೋಣ. ಎ ಸಿದ ಮೇಲೆ ಎಷ್ಟು ಬರೆಯೋಣ? ವರ್ಗಮೂಲ ಎರಡನ್ನು ಬರೆಯೋಣ. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ನೋಡ್ರಿ, 2 sine A into cos A equal to 1 ಅಂತ ಸಾಧಿಸ್ಬೇಕಾಗಿತ್ತು. ಎಡಭಾಗ ತಗೋತೀನಿ ನಾ, 2 into sine A into cos A ಬರ್ಕೋತೀನಿ. 2 sine A into cos A equal to 2 into sine ಎದ ಬೆಲೆ, ಸೈನ್ ಎದ ಬೆಲೆ ಅಭಿಮುಖ, ಏಕ ಅಭಿಮುಖ ಯಾವುದು? BC divided by ವಿಕರ್ಣ, ವಿಕರ್ಣ ಯಾವುದಿಲ್ಲಿ? AC. ಆಮೇಲೆ ಕಾಸ್ ಎ ಪಾರ್ಶ್ವಬಾಹು AB divided by ಏನು ಬರಿಬೇಕು? ವಿಕರ್ಣ ಬರಿಬೇಕು. ವಿಕರ್ಣ ಏನು? AC. ಈಗೇನಾಗತ್ತೆ ನೋಡ್ರಿ, ಬೆಲೆ ಹಾಕ್ರಿ. 2 into BC by AC. BC ಒಂದೈತಿ, AC ಎಷ್ಟದ? √2 ಅದ. ಆಮೇಲೆ AB ಎಷ್ಟದ ನೋಡ್ರಿ? ಒಂದದ. ಡಿವೈಡೆಡ್ ಬೈ AC ಎಷ್ಟದ? ಮತ್ತೆ ನಮಗೆ √2 ಅದ. ಎರಡು ಹಂಗ ಇರಲಿ ಅಂಶದಾಗ. ಎರಡು ಗುಂಡ್ಲೆ ಒಂದು ಗುಂಡ್ಲೆ ಒಂದು ಅಂದ್ರೆ ಎರಡು ಬಂತು. √2 ಇಂಟು √2 ಗುಣಿಸಿದ್ರೆ ಎಷ್ಟು? ಹಾಂ, ಬರೀ ಎರಡು. ಸರಿ, ಇವೆರಡು ಕ್ಯಾನ್ಸಲ್ ಆಯ್ತು, ಉಳಿತು ಎಷ್ಟು? ಒಂದು. ಇಷ್ಟ ಸಾಧಿಸ್ಬೇಕಾಗೈತಿಲ್ಲ ನಿಮ್ಗೆ? ನೋಡ್ರಿ, 2 into sine A into cos A equal to 1 ಅಂತ ತರಬೇಕಾಗಿತ್ತು, ತಂದ್ವಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ. ಈ ಒಂದು ಸಂಯೋಜನೆ 2 ಇಂಟು ಸೆಕ್ ಥೀಟಾ ಅಂತ ಸಾಧಿಸಬೇಕಾಗಿತ್ತು. ಎಡಭಾಗ ತಗೊಳ್ಳೋಣ. ಏನಿದೆ ಎಡಭಾಗ? Under root 1 plus sine theta divided by 1 minus sine theta. ಆಮೇಲೆ under root 1 minus sine theta divided by 1 plus sine theta, 1 plus sine theta. ಇಷ್ಟು ತಗೊಳ್ಳೋಣ.
2 sec theta ಅಂತ ಸಾಧಿಸಬೇಕಾಗೈತಿ. ಇದನ್ನು ಎರಡು ವಿಧಾನದಿಂದ ಹೋಗ್ಬೋದು. ರೂಟ್ ಒಳಗಡೆ ಸುಲಭೀಕರಣ ಮಾಡ್ತಾ ಹೋಗ್ಬೋದು ಒಂದು ದಾರಿ, ಇಲ್ಲ ಅಂದ್ರೆ ರೂಟನ್ನು ಅಂಶ ಛೇದಕ್ಕೆ ಸಪ್ರೇಟ್ ಮಾಡ್ಕೊಂಡು ಓರೆ ಗುಣಾಕಾರ ಮಾಡ್ಕೊಂಡು ಹೋಗೋದು. ಹಿಂದೊಂದು ಪ್ರಾಬ್ಲಮ್ ಬಂದಿತ್ತು, ಆವಾಗ ಆ ವಿಧಾನ ಫಾಲೋ ಮಾಡಿದ್ರು. ನಾವು ಈಗ ಸ್ವಲ್ಪ ವಿಭಿನ್ನ ವೇದಿಂದ ಹೋಗ್ತೀನಿ ನೋಡ್ರಿ. Under root 1 plus sine theta ಬರೀ ಇದನ್ನು divided by 1 minus sine theta ಐತೆ. ಛೇದದೊಳಗೆ ಏನು 1 ಮೈನಸ್ ಸೈನ್ ಥೀಟಾ ಇಲ್ಲ, ಇದು ಸೇಮ್ 1 ಮೈನಸ್ ಸೈನ್ ಥೀಟಾ ಇರಲಿ, ಅದ್ರ ಚಿಹ್ನೆ ಬದಲಾಸ್ಕೊರಿ, 1 ಪ್ಲಸ್ ಸೈನ್ ಥೀಟಾ ಮಾಡಿ, ಆಮೇಲೆ 1 ಪ್ಲಸ್ ಸೈನ್ ಥೀಟಲ್ಲೇ ಭಾಗಿಸ್ರಿ, ಅದು ಸರಿ ಹೋಗ್ಬಿಡ್ತೈತಿ. ಹಿಂದಿನ ಸ್ಟೆಪ್ ತಾಳೆ ಆಗ್ತದೆ. ಎರಡನೇ ಪದದೊಳಗೂ ಕೂಡ ಇದ ಬದಲಾವಣೆ ಮಾಡಿ, 1 minus sine theta by 1 plus sine theta ಹೆಂಗಿದ್ದಂಗೆ ಬರೀ ನಾವು. 1 minus sine theta divide by 1 plus sine theta ಹೆಂಗಿದ್ದಂಗೆ ಬರ್ಕೊಂಡೆ. ಛೇದದಲ್ಲಿ 1 ಪ್ಲಸ್ ಸೈನ್ ಥೀಟಾ ಐತಲ್ಲ, ಇದ್ರ ಚಿಹ್ನೆಯನ್ನು ಬದಲಾಸ್ಕೋತೀನಿ. ಅಂದ್ರೆ ಏನಾಗತ್ತೆ, ಇದು 1 ಮೈನಸ್ ಸೈನ್ ಥೀಟಾ ಆಗತ್ತೆ, ಡಿವೈಡೆಡ್ ಬೈ ಎಷ್ಟು, 1 ಮೈನಸ್ ಸೈನ್ ಥೀಟಾ. ಈಗ ನೋಡಿ, equal to under root 1 plus sine theta into 1 plus sine theta ಅಂದ್ರೆ 1 plus sine theta bracket square. ಆಮೇಲೆ 1 minus sine theta into 1 plus sine theta ಅಂದರೆ a minus b into a plus b, a square minus b square ಅಂದ್ರೆ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ರೂಪಕ್ಕೆ ಹೋಗ್ತಿದೆ. ಮುಂದಿಂದು ಪ್ಲಸ್ ಬರೆಯೋಣ, under root 1 minus sine theta into 1 minus sine theta ಅಂದ್ರೆ 1 minus sine theta whole square ಇದು, whole divided by 1 plus sine theta into 1 minus sine theta ಅಂದರೆ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆಯ್ತು, 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆಯ್ತು. ಈಗ ನೋಡ್ರಿ ಏನು ಮಾಡ್ಬೇಕೀಗ, ಈಗ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ ಐತಲ್ಲ, ಆ ಬದಲಾವಣೆ ಮಾಡ್ಕೊಂಡು ಉಳಿದಂಗೆ ಇಡೋಣ. Root 1 plus sine theta bracket square, root 1 plus sine theta bracket square whole divided by 1 minus sine square theta ಅಂದ್ರೆ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದ್ರೆ ಏನು ಬರ್ತೀರಿ, ಕಾಸ್ ಸ್ಕ್ವೇರ್ ಥೀಟಾ ಬರೀತಿರಲ್ಲ ಮೊದಲನೇ ನಿತ್ಯ ಸಮೀಕರಣ ಪ್ರಕಾರ. ಇದನ್ನ ಕಾಸ್ ಸ್ಕ್ವೇರ್ ಥೀಟಾ ಬರೀರಿ, ಕಾಸ್ ಸ್ಕ್ವೇರ್ ಥೀಟಾ. ಇನ್ನು ಎರಡನೇದು ಏನಾಕೈತೆ ನೋಡಿ, 1 minus sine theta whole square ಐತದ, under root 1 minus sine theta whole square whole divided by ಎಷ್ಟು, 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದ್ರೆ ಎಷ್ಟು ಬರೀತೀರಿ, ಕಾಸ್ ಸ್ಕ್ವೇರ್ ಥೀಟಾ ಬರೀತೀರಲ್ಲ, ಇದು ಕಾಸ್ ಸ್ಕ್ವೇರ್ ಥೀಟಾಕ ಸಮ ಆಗ್ತದ. ಈಗ ಎರಡಕ್ಕೂ ಕೂಡಿ ಕಾಮನ್ ಸ್ಕ್ವೇರ್ ಬರ್ರಿ, ಅಂದ್ರೆ under root 1 plus sine theta divided by cos theta, ಘಾತಾಂಕಗಳ ನಿಯಮದ ಪ್ರಕಾರ ಇದನ್ನು ಸ್ಕ್ವೇರ್ ಕಾಮನ್ ಬರೆದು ಬಿಡ್ರಿ, ಅಂಶ ಮತ್ತು ಛೇದ ಎರಡಕ್ಕೂ. ಮತ್ತು ಮುಂದಿನ ಏನು ಬರೀತೀರಿ ನೋಡಿ, ಅಂಡರ್ ರೂಟ್ ಇದು 1 minus sine theta divided by cos theta ಬರೀ, ಮತ್ತು ಹೋಲ್ ಸ್ಕ್ವೇರ್ ಮಾಡ್ರಿ.
ಈಗ ನೋಡ್ರಿ, ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಗ್ಬಿಡ್ತೈತಿ. ಉಳಿತೈತಿ ಎಷ್ಟು ನಮ್ಗೆ? 1 plus sine theta divided by cos theta ಉಳಿತೈತಿ. ಎರಡನೇ ಪದದೊಳಗೆ ಉಳಿತಕ್ಕಂಥದ್ದು 1 minus sine theta divide by cos theta ಉಳಿತೈತಿ. 1 minus sine theta divided by cos theta. ಇನ್ನು ಇದನ್ನು ಸುಲಭೀಕರಣ ಮಾಡಲ್ಲ ಲಸ ತಗೊಂಡ್ರೆ ಎರಡೂ ಕಡೆ ಕಾಸ್ ಥೀಟಾ ಐತಿ, ಹಿಂಗಾಗಿ ಲಸ ಎಷ್ಟಾಯಿತು? ಕಾಸ್ ಥೀಟಾ ಆಯಿತು. 1 ಪ್ಲಸ್ ಸೈನ್ ಥೀಟಾ, ನಡು ಪ್ಲಸ್ ಐತಿ, ಪ್ಲಸ್ ಬರೀರಿ. ಎರಡನೇ ಪದ ಏನೈತಿ ಇಲ್ಲ ಅಂಶದಾಗ? 1 ಮೈನಸ್ ಸೈನ್ ಥೀಟಾ ಐತಿ, ಸೈನ್ ಥೀಟಾ ಬರೀನು. ಈಗ ಏನಾಗ್ಬಿಡುತ್ತೆ ನೋಡ್ರಿ, 1 minus sine theta plus sine theta cancel ಆಯಿತು. 1 ಪ್ಲಸ್ 1 ಅಂದರೆ ಎಷ್ಟಾಯ್ತು? 2 ಆಯ್ತು. 2 ಡಿವೈಡೆಡ್ ಬೈ ಎಷ್ಟು? ಕಾಸ್ ಥೀಟಾ ಅಂದರೆ ಎಷ್ಟು? 2 into sec theta equal to RHS. ನಮ್ಗೆ ಎಷ್ಟು ಸಾಧಿಸಬೇಕಾಗಿತ್ತು ನೋಡ್ರಿ. 2 into 2 upon cos theta ಅಂದ್ರೆ 2 into 1 by cos theta. 1 upon cos theta ಅಂದ್ರೆ ನಾವು ಹೆಂಗೆ ಬರಿತೀವಿ? ಸೆಕ್ ಥೀಟಾ ಅಂತ ಬರಿತೀವಿ. ಹೀಗಾಗಿ 2 ಇಂಟು ಸೆಕ್ ಥೀಟಾ ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಬರ್ಕೊಂಡ್ರಿ? ಅರ್ಥ ಆಯ್ತಾ ಇಲ್ಲ ಎಲ್ಲರಿಗೂ? ನೀವಿನ್ನೂ ಬೇಸಿಕ್ಸ್ ನೆನಪಿಡಾಕ್ತಾ ಇರಲಿಲ್ಲ ನೋಡ್ರಿ. ಇಷ್ಟು ರಿವಿಷನ್ ಮಾಡತ್ತೀನಿ, ಅವು ಪರ್ಫೆಕ್ಟ್ ನೆನಪ ಸೂತ್ರ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಸೆನ್ಸ್ ಇಲ್ಲ ನಿಮ್ಗೆ. ಆಗಲೇ ಸೈನ್ 90 ಉತ್ತರ ಹೇಳಿಲ್ಲ ನೀವು. ಏನಿದು ಸಬ್ಜೆಕ್ಟ್ ಬಿಲ್ಟಪ್ ಆಗೋದಿಲ್ಲ ಹಿಂಗಾದ್ರೆ. ಬೇಸಿಕ್ ಏನು ಬೇಕಲ್ಲ ಅದನ್ನ ಕರೆಕ್ಟ್ ಫಿಟ್ ಆಗಿ ಮೈಂಡ್ನಾಗ ಇಟ್ಕೊಂಡ ನಾವು ಕೆಲ್ಸಕ್ಕೆ ಹತ್ಬೇಕು. ಈ ಒಂದು ಕಸ ತೆಗಿಬೇಕಂದ್ರೆ ಟೂಲ್ ಬೇಕು ಬೇಡ? ಅದಕ್ಕೊಂದು ಟೂಲ್ ತೊಗೊಂಡು ಹೋದ್ರೆ ಅದು ಆ ಕಸ ಕೀಳಾಕಾಗ್ತೈತೆ. ಹಂಗೆ ಇದು ಈ ಪ್ರಾಬ್ಲಮ್ ಕ್ರ್ಯಾಕ್ ಮಾಡ್ಬೇಕಂದ್ರೆ ಇದಕ್ಕೊಂದಿಷ್ಟು ಟೂಲ್ಸನ್ನು ಮೈಂಡ್ನಾಗ ಇಟ್ಕೋಬೇಕಾಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡ್ರಿ ಏನಂತ. ಇಲ್ಲಿ ಎಡಭಾಗದಾಗ ಒಂದು ಸಂಯೋಜನೆ ಇದೆ, ಬಲಭಾಗದಲ್ಲಿ ಬೇರೆ ಇದೆ. ಎರಡು ಪ್ರತ್ಯೇಕ ಸುಲಭೀಕರಣ ಮಾಡಬೇಕು. ನಾ ಎಡಬದಿ ತಗೊಳ್ತೀನಿ. √3 plus 1 into bracket 3 minus ಎಷ್ಟಿದೆ? ಕಾಟ್ 30 ಇದೆ. ಇದನ್ನು ಪ್ರತ್ಯೇಕವಾಗಿ ಬಿಡಿಸ್ಕೊಳ್ಳೋಣ. ಏನಾಗ್ತೈತೆ ನೋಡ್ರಿ ಇದನ್ನು ಪ್ರತ್ಯೇಕ ಬಿಡಿಸಿದ್ರೆ. √3 ಪ್ಲಸ್ 1 ಹಂಗೆ ಇರಲಿ, ಆಮೇಲೆ 3 ಮೈನಸ್ ಕಾಟ್ 30, ಕಾಟ್ 30 ಬೆಲೆ √3 ಅದ, √3 ಹಾಕ್ರಿ ಇಲ್ಲಿ. ಆಮೇಲೆ ಇದನ್ನು ಸುಲಭೀಕರಣ ಮಾಡಿರಿ. √3 into bracket 3 minus √3 plus 1 into bracket 3 minus √3. ಇವೆರಡನ್ನು ಗುಣಾಕಾರ ಮಾಡ್ಕೊಂಡಿದ್ದೀನಿ ನಾನು. √3 ಇಂಟು 3 ಎಷ್ಟಾಗ್ತದೆ? 3 √3 ಆಗ್ತದೆ. √3 ಇಂಟು √3 ಅಂದರೆ ಓನ್ಲಿ 3, √9 ಅದ್ರ ಬೆಲೆ 3 ಬರ್ತದೆ. 1 ಇಂಟು 3 3 ಮೈನಸ್ ಎಷ್ಟಪ್ಪ ಅಂತಂದ್ರೆ √3 ಆಯ್ತು ನೋಡ್ರಿ. ಮೈನಸ್ 3 ಪ್ಲಸ್ 3 ಕ್ಯಾನ್ಸಲ್ ಆಯ್ತು. 3 √3ದಾಗ 1 √3 ಹೋದ್ರೆ ಎಷ್ಟು ಉಳಿತು? 2 √3 ಉಳಿತು. ಇದು ಎಡಬದಿ ಬಿಡಿಸ್ಕೊಂಡ್ವಿ. ಇದಕ್ಕೆ ಸಮೀಕರಣ 1. ಇನ್ನು tan cube 60 minus 2 sine 60 ಇದೆ. RHS tan cube 60 Tan cube 60 minus ಎಷ್ಟು? 2 into sine 60, 2 into sine 60. ಇಲ್ಲೂ ನಿರ್ದಿಷ್ಟ ಕೋನದ ಬೆಲೆ ಹಾಕೋದ ಬಿಡಿಸೋದ ಅಷ್ಟೇ ಬರ್ಬೇಕು, 2 √3 ಬರಬೇಕು. ಟ್ಯಾನ್ 60 ಬೆಲೆ ಗೊತ್ತೈತೆ ನಮ್ಗೆ, √3 ಇದು. ಘಾತ ಎಷ್ಟೈತಿ? 3 ಐತಿ. ಮೈನಸ್ 2 ಇಂಟು ಸೈನ್ 60 ಅಂದರೆ ಎಷ್ಟು? √3 divided by 2. Sine 60 √3 by 2. ಸರಿ, √3ಯನ್ನು ಮೂರು ಸಲ ಗುಣಿಸಿದ್ರೆ √3 into √3 into √3 ಅಂದಂಗಿದೆ. ಆಮೇಲೆ ಇದು ಕ್ಯಾನ್ಸಲ್ ಆಯ್ತು, ಮೈನಸ್ √3 ಇದು. ನೋಡ್ರಿ ಎಷ್ಟಾಯ್ತು? ಇವೆರಡು ಗುಣಿಸಿದ್ರೆ ಬರೀ 3 ಬಂತು. √9 ಅದ್ರ ಬೆಲೆ 3, 3 √3 ಮೈನಸ್ √3. ಮೂರು √3 ಒಳಗೆ ಒಂದು √3 ಹೋದ್ರೆ ಎಷ್ಟು ಉಳಿತು ನೋಡ್ರಿ? 2 √3 ಆಯಿತು. ಅಂದ್ರೆ ಬಲಬದಿಯನ್ನು ಪ್ರತ್ಯೇಕವಾಗಿ ಬಿಡಿಸ್ಕೊಂಡ್ವಿ, ಅವಾಗ ಎಷ್ಟು ಬಂತು? 2 √3 ಬಂತು. ಇದಕ್ಕೆ ಎಷ್ಟು? ಸಮೀಕರಣ 2 ಅನ್ನೋಣ. ಆಮೇಲೆ ನೋಡ್ರಿ, ಇದು ಸಮೀಕರಣ 1, ಎರಡು ಸೇಮ್ ಅದಾವು. 1 ಮತ್ತು 2ರಿಂದ LHS is equal to 1 ಮತ್ತು 2ರಿಂದ ನಾವೇನು ಹೇಳ್ತೀವಿ? LHS is equal to RHS ಅಂತ ಹೇಳ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗಿ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ABC ಕೊಟ್ಟು ಎಷ್ಟೈತಿ? 90 ಡಿಗ್ರಿ ಐತಿ. ಬಿನಲ್ಲಿ ಎಷ್ಟು? 90 ಡಿಗ್ರಿ ಅದ. ನಿಮ್ಗೊಂದು ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೇಳಿದಾರ? ಕಾಸ್ ಅಲ್ಫಾ ಮತ್ತು ಕಾಟ್ ಅಲ್ಫಾದ ಬೆಲೆಯನ್ನು ಕೇಳಿದಾರೆ. ಕಾಸ್ ಅಲ್ಫಾ ಬರೀನು ಮೊದಲು. ತ್ರಿಭುಜದ ಮೂರು ಬಾಹುಗಳಂತೂ ಗೊತ್ತದಾವ, ಮೂರು ಬಾಹುಗಳಂತೂ ನಿಮ್ಗೆ ಗೊತ್ತದವ. ಕಾಸ್ ಅಲ್ಫಾ, ಈ ಅಲ್ಫಾಗೆ ಸಂಬಂಧಪಟ್ಟಂಗ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? BC. ಪಾರ್ಶ್ವಬಾಹು ಯಾವ್ದಾಗ್ತೈತಿ ಇಲ್ಲಿ? AB ಆಕೈತೆ. ಅಂದ್ರೆ ಅಂಶದೊಳಗೆ ಏನು ತಗೋಬೇಕು? AB ತಗೋಬೇಕು. ಡಿವೈಡೆಡ್ ಬೈ ವಿಕರ್ಣ ತಗೋಬೇಕು. ವಿಕರ್ಣ ಯಾವ್ದಿಲ್ಲಿ? ಬಿಗೆ ಎದುರಿಗಿರ್ತಕ್ಕಂಥದ್ದು ವಿಕರ್ಣ ಏನು ಬರ್ಕೋಬೇಕು? AC ಬರೀಬೇಕು. AB divide by ಎಷ್ಟು? AC ಬರೀಬೇಕು. ಎ ಬಿದ ಬೆಲೆ ಎಷ್ಟು ನೋಡ್ರಿ? 12 ಐತಿ. ಆಮೇಲೆ ಎ ಸಿದ ಬೆಲೆ ಎಷ್ಟೈತಿ? 13 ಐತಿ. ಅಂದ್ರೆ ನಿಮ್ಗೆ ಕಾಸ್ ಅಲ್ಫಾದ ಬೆಲೆ ಸಿಕ್ಕಾಯ್ತು. ಇನ್ನು ಕಾಟ್ ಅಲ್ಫಾ ತಗೊಳ್ಳೋಣ. Cot alpha equal to ಏನಾಗ್ತದೆ ನೋಡ್ರಿ? ಕಾಟ್ ಅಲ್ಫಾ ಈಕ್ವಲ್ ಟು ನಿಮ್ಮ ವ್ಯಾಖ್ಯೆ ಏನು ಹೇಳ್ತದ? ಟ್ಯಾನ್ ಥೀಟಾ ಅಂದ್ರೆ ಅಭಿಮುಖ ಬಾಗ್ಲೆ ಪಾರ್ಶ್ವ, ಕಾಟ್ ಥೀಟಾ ಅಂದ್ರೆ ಪಾರ್ಶ್ವ ಬಾಗ್ಲೆ ಅಭಿಮುಖ. ಪಾರ್ಶ್ವಬಾಹು ಮ್ಯಾಲೆ ತಗೋಬೇಕು. ಪಾರ್ಶ್ವಬಾಹು ಅಂದ್ರೆ ಯಾವ್ದಿಲ್ಲಿ? ಅಲ್ಫಾಕ್ಕೆ ಸಂಬಂಧಪಟ್ಟಂಗೆ ಅಭಿಮುಖ BC ಆಗ್ತೈತಿ. ಪಾರ್ಶ್ವ ಯಾವ್ದಾಯ್ತು? AB ಆಯ್ತು. ಅಂಶದೊಳಗೆ AB ತಗೋಬೇಕು. ವಿಕರ್ಣ ಯಾವುದು? AC, sorry AC ಅಲ್ಲ, BC ತಗೋಬೇಕು. ಪಾರ್ಶ್ವ ಬಾಗ್ಲೆ ಅಭಿಮುಖ ತಗೋಬೇಕು. ಪಾರ್ಶ್ವ 12 ಐತಿ, ಅಭಿಮುಖ ಎಷ್ಟೈತಿ? 5 ಐತಿ, BC. So ಇಷ್ಟಾದ್ರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಪೂರ್ಣ ಮಾಡಿದ್ರಲ್ಲ? ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಸಾಧಿಸೋದಿದೆ ಈ ಸಂಯೋಜನೆ 2 ಇಂಟು ಸೆಕ್ ಅಂತ ಸಾಧಿಸೋದಿದೆ. ಎಡಬದಿ ಬರ್ಕೊಳ್ಳೋಣ. LHS equal to ಏನಿದೆ ನೋಡ್ರಿ? Cos A divided by 1 plus sine A Plus 1 plus sine A divided by cos A. ಎಲ್ಲರೂ ಎಡಬದಿಯನ್ನು ಬರೀರಿ. ಬರದ್ರಿ? ಮೊನ್ನೆ ಬಹುಶಃ ಮಾಡಿದ್ವಿ ಇದನ್ನ ಪ್ರಾಬ್ಲಮ್, ಇಲ್ಲ ಸಿಮಿಲರ್ ಪ್ರಾಬ್ಲಮ್ ಆಗೈತೆ ನೋಡ್ರಿ. ಈಗ ಏನು ಮಾಡಬೇಕು? ಮೊದಲನೇ ಹಂತದೊಳಗೆ ಲಸ ತಗೋಬೇಕು, ಲಸ ತಗೋಬೇಕು, ಸರಿನಾ? ಎರಡು ವಿಭಿನ್ನ ಅದಾವ. ಅಂದ್ರೆ ಇವತ್ತು ಏನು ಮಾಡ್ತೀರಿ? ಗುಣಾಕಾರ ಮಾಡ್ತೀರಿ. 1 plus sine A into cos A, 1 plus sine A into cos A. 1 plus sine A ಐತಿ, ಯಾವುದಿಲ್ಲ ಕಾಸ್ ಎ ಇಲ್ಲ, ಅದ್ ಮ್ಯಾಲ ಗುಣಾಕಾರ ಆಕತಿ. ಅಂದ್ರೆ cos A into cos A cos square A ಐತಿ. ಇಲ್ಲಿ ಕಾಸ್ ಎ ಐತಿ, 1 ಪ್ಲಸ್ ಸೈನ್ ಎ ಇಲ್ಲ, ಅದು ಮ್ಯಾಲ ಗುಣಾಕಾರ ಆಗ್ತೈತಿ. ಅಂದ್ರೆ ಏನು ಮಾಡಬೇಕು? 1 plus sine A whole square ಆಯ್ತು. ಇದು ಮೊದಲನೇ ಸ್ಟೆಪ್. ನಾನು ಲಸ ತಗೊಂಡಿದ್ದೀನಿ ಈ ಸ್ಟೆಪ್ದಾಗ, ಮತ್ತೇನು ಮಾಡಿಲ್ಲ. ಮುಂದಿನ ಹಂತದಲ್ಲಿ ಕಾಸ್ ಸ್ಕ್ವೇರ್ ಎ ಬರೆಯೋಣ. ಇದನ್ನು ವಿಸ್ತಾರ ಮಾಡಿ. 1 square plus sine square A, ಮುಂದೇನು ಬರಲಿ ಹೇಳ್ರಿ? A square plus B square plus 2ab. ಆ ರೂಲ್ ಪ್ರಕಾರ ಏನು ಬರಿಬೇಕು? 2 ಇಂಟು ಸೈನ್ ಎ ಬರಿಬೇಕು. 2 ಇಂಟು ಸೈನ್ ಎ ಬರೀರಿ. Whole divided by, whole divided by. ಸದ್ಯಕ್ಕೆ ಏನೂ ಮಾಡಬೇಡ್ರಿ, ದಂಗ ಇಡ್ರಿ, ಗುಣಾಕಾರ ಅದು ಮಾಡಬೇಡ್ರಿ. ಒಳಗೆ 1 plus sine A into cos ಎನ್ನು ಹಾಗೆ ಇಟ್ಕೊಳ್ಳೋಣ. ಈಗ ನೋಡ್ರಿ, ಈ ಕಾಸ್ ಸ್ಕ್ವೇರ್ ಎ ಮತ್ತು ಈ ಕಾಸ್ ಸ್ಕ್ವೇರ್ ಎ ಇವೆರಡು ಕೂಡಿಸಿದ್ರೆ ನಿತ್ಯ ಸಮೀಕರಣ cos square A plus sine square A equal ಎಷ್ಟೈತಿ? 1 ಅದ. ಆಮೇಲೆ 1 ಸ್ಕ್ವೇರ್ ಒಂದು 1 ಅದ. 1 plus 1 plus 2 sine A ಬರ್ತೈತಿ ಇಲ್ಲಿ. 1 plus 1 plus 2 sine A ಇಷ್ಟು ಬರುತ್ತೆ. ಡಿವೈಡೆಡ್ ಬೈ ಬ್ರಕೆಟ್ ಒಳಗಡೆ 1 plus sine A into cos A ಐತೆ, ಅದು ನಂಗೆ ಇದ್ದಂಗೆ ಇಡ್ರಿ. 1 plus sine A into cos A ಅನ್ನ ಬರೆಯೋಣ. ಈಕ್ವಲ್ ಟು ಒಂದು ಮತ್ತು ಒಂದನ್ನು ಕೂಡ್ಸ್ಕೊಂಡ್ಬಿಟ್ರೆ ಎರಡಾಯ್ತು. 2 plus 2 sine A divided by 1 plus sine A into bracket ಏನು ಬರೆಯೋಣ? ಕಾಸ್ ಎ ಬರೆಯೋಣ. ಈಗ ಏನು ಮಾಡ್ರಿ? ಮುಂದಿನ ಸ್ಟೆಪ್ನಾಗ ಟು ಕಾಮನ್ ತೆಗೆದ್ಬಿಟ್ರಿ. ಟೂ ಹೊರಗೆ ತೆಗಿತೀರಿ, 1 ಪ್ಲಸ್ ಸೈನ್ ಎ ಉಳಿತೈತಿ. Whole divided by 1 plus sine A into ಏನಾಗತ್ತಪ್ಪ ಅಂದ್ರೆ ಕಾಸ್ ಎ ಆಗತ್ತೆ. ಈ 1 plus sine A, 1 plus sine A ಹೊಡೆದಾಕ್ರಿ, ಉಳಿತು ಎಷ್ಟು? ಟು ಉಳಿತು. Into 1 upon cos A ಬರೀ. 1 ಅಪಾನ್ ಕಾಸ್ ಎ ಅಂದ್ರೆ ಏನು ಬರ್ಲಿಕ್ಕೆ ಸಾಧ್ಯ ಆಗ್ತದೆ ನೋಡ್ರಿ? ಸೆಕೆ ಬರೀತಿಲ್ಲ? 1 divide by cos A ಅಂದ್ರೆ ಸೆಕೆ. ನಮ್ಗೆ ಬೇಕಾಗಿದ್ದೇನೈತೆ ನೋಡ್ರಿ, ಟು ಇಂಟು ಸೆಕೆ ಅಂತ ಸಾಧಿಸಬೇಕಾಗಿತ್ತು. ಟು ಸೆಕೆ ನಿಮ್ಗೆ ಆಗಾಗಲೇ ಬಂತು. ಈಕ್ವಲ್ ಟು RHS ಅಂತ ಬರೆದ್ಬಿಟ್ರಿ, ರೈಟ್ ಹ್ಯಾಂಡ್ ಸೈಡ್. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಮುಂದಿನ ಪ್ರಶ್ನೆ ಏನಂತ ನೋಡ್ರಿ. ನಿರ್ದಿಷ್ಟ ಕೋನಗಳ ಅನುಪಾತಗಳ ಮೇಲೆ ಈ ಪ್ರಾಬ್ಲಮ್ ಇದೆ. ಯಥಾವತ್ತಾಗಿ ಮೊದಲ ಕ್ವಶನ್ ಅನ್ನು ಬರೀರಿ. 5 into cos square 60 plus 4 into sec square 30 degree minus tan square 45 degree minus tan square 45 degree whole divided by sine square 30 degree plus ಏನು ಬರೆಯೋಣ? ಕಾಸ್ ಸ್ಕ್ವೇರ್ 30 ಡಿಗ್ರಿ ಬರೆಯೋಣ. ಈಗಾರೆ ಮಾತಾಡ್ರಿ, ಸ್ವಲ್ಪ ಬೆಲೆಗಳನ್ನು ಹೇಳ್ರಿ ಕರೆಕ್ಟಾಗಿ. 5 ಇಂಟು ಕಾಸ್ 60 ಬೆಲೆ ಎಷ್ಟು? 1/2 ಸ್ಕ್ವೇರ್ ಮಾಡ್ಬೇಕಲ್ಲ ಇದನ್ನ, 1/2 ಬ್ರಾಕೆಟ್ ಸ್ಕ್ವೇರ್ ಬರಿಬೇಕು. 4 into sec 30 value 2 divided by √3, 2 by √3 ಬರೋದು ವರ್ಗ ಮಾಡ್ಕೋಬೇಕು ಸ್ಕ್ವೇರ್ ಇರೋದ್ರಿಂದ. ಟ್ಯಾನ್ 45 1 ಬರುತ್ತಾ, ಸ್ಕ್ವೇರ್ ಮಾಡ್ತೀನಿ. Next sine square 30 plus cos square 30 ಅದ. ಸೈನ್ 30 ಬೆಲೆ 1/2. ಇದನ್ನ ಹಾಕ್ಲಾದ ನೇರವಾಗೇನ 1 ಬರಿಬೋದು. ಹೆಂಗೆ ಹೇಳ್ರಿ? Sine square theta plus cos square theta equal to ಬೆಲೆ ಎಷ್ಟು? 1 ಹೌದಾ ಇಲ್ಲ? Sine square theta plus cos square theta ಅಂದ್ರೆ ಎಷ್ಟು? 1. ಇಲ್ಲಿ 30 ಡಿಗ್ರಿ ಆಂಗಲ್ ಸೇಮ್ ಐತೆ ನೋಡ್ರಿ. ಆ ನಿತ್ಯ ಸಮೀಕರಣ ಹಚ್ಚಿರಿ ನೇರವಾಗಿ 1 ಇಡ್ರಿ. ಬೆಲೆ ಹಾಕಿದ್ರು ಅಷ್ಟೇ ಬರ್ತೈತೆ ಅದು. 1/2 whole square plus √3 by 2 whole square 4 by 4 ಬರ್ತೈತಿ, 1 ಬರ್ತದೆ. ಸಿಂಪ್ಲಿಫಿಕೇಶನ್ ಹಾಕಿ. ಸರಿ, ಈಗ 5/2 ಹಂಗೆ ಬರೆಯೋಣ. ಸಾರಿ, 5 ಇಂಟು 1/4 ಬರೆಯೋಣ plus 4 into 2 square 4 by 3 minus ಎಷ್ಟು? 1. ಹಿಂದೆ ಬಂದದ ನೋಡ್ರಿ, ಎರಡು ಸಲ ಬಿಡಿಸೋ ಬಹುಶಃ. 5 by 4 plus 16 by 3 minus 1, 12 ಲಸ ಬಂತು. 4 ಮೂರ್ಲೆ 12, 3 ನಾಲ್ಕಲೆ 1 12ಲೆ, 5 ಮೂರ್ಲೆ 15 ಪ್ಲಸ್ 64 ಮೈನಸ್ 12, 67 ಬರ್ತೈತೆ ನೋಡ್ರಿ. 67 ಬೈ 12 ಏನೋ ಐತೆ ನೋಡ್ರಿ ಆನ್ಸರ್, ಪ್ರಿವಿಯಸ್ಲಿ ಬಿಡಿಸಿದೀವಿ. 67 divided by 12. ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸ್ರಿ. ಡಯಾಗ್ರಾಮ್ ಕೊಟ್ಟಿದ್ದಾರೆ ನಿಮ್ಗೆ. ಸೈನ್ ಅಲ್ಫಾ ಮತ್ತು ಟ್ಯಾನ್ ಥೀಟಾ ಬೇಕಾಗಿದೆ. ಸೈನ್ ಅಲ್ಫಾ ಈಕ್ವಲ್ ಟು ಒಂದೇದು, ಸೈನ್ ಅಲ್ಫಾ ಈಕ್ವಲ್ ಟು ತ್ರಿಭುಜದ ಮೂರು ಬಾಹುಗಳು ಗೊತ್ತದವ, ಲಂಬಕೋನ ಎಲ್ಲೈತಿ ಅಂತ ಗೊತ್ತೈತಿ. ಈ ಅಲ್ಫಾಕ್ ಹೊಂದ್ಕೊಂಡಂಗೆ ಅಭಿಮುಖ ಬಾಹು ಯಾವುದು? ಎ ಬಿ ಆಗ ಬರೀರಿ. ಎ ಬಿ ಡಿವೈಡೆಡ್ ಬೈ ವಿಕರ್ಣ ಬರೀರಿ. ವಿಕರ್ಣ ಯಾವುದಿಲ್ಲಿ? ಎ ಸಿ ಆಗ್ತದೆ. A B by A C. A ಬಿದ ಬೆಲೆ ಎಷ್ಟಿದೆ? 3 ಇದೆ. ಎ ಸಿದ ಬೆಲೆ ಎಷ್ಟಿದೆ? 5 ಇದೆ. 3 divide by 5. Next ಏನೈತೆ ಮತ್ತೆ?
ಎರಡನೇದು ಟ್ಯಾನ್ ಥೀಟಾ ಬೆಲೆ ಬೇಕಾಗಿದೆ. ಥೀಟಾಗೆ ಸಂಬಂಧಪಟ್ಟಂಗೆ ಅಭಿಮುಖ ನೋಡ್ಬೇಕು ನಾವು. ಥೀಟಾಗೆ ಸಂಬಂಧಪಟ್ಟಂಗೆ ಅಭಿಮುಖ ಬಾಹು ಯಾವುದು? ಥೀಟಾಗೆ ಸಂಬಂಧಪಟ್ಟಂಗೆ ಅಭಿಮುಖ BC ಆಗ್ತದೆ. ಅಭಿಮುಖ BC ಬರೀ, ಬಾಗ್ಲೆ ಪಾರ್ಶ್ವ ಬರಿಬೇಕು. ಪಾರ್ಶ್ವ ಬಾಹು ಯಾವುದು? AB ಆಗ್ತದೆ. BC by AB. BCದ ಬೆಲೆ 4, ABದ ಬೆಲೆ ಎಷ್ಟು? 3. ಅಂದ್ರೆ ಉತ್ತರ ಎಷ್ಟಾಯಿತು? 4/3 ಆಯಿತು. ಮುಂದಿನ ಪ್ರಶ್ನೆ ನೋಡಿ. Cos A divide by 1 plus sin A plus 1 plus sin A divide by cos A. ಈಗ ತಾನೇ ಮಾಡಿದ್ರಲ್ಲ ನೋಡ್ರಿ, ಸೇಮ್ ಐತಿಲ್ಲ problem. Cos A divide by 1 plus sin A plus 1 plus sin A divide by cos A equal to 2 into sec A ಅಂತ ಸಾಧಿಸೋದೈತಿ. ಇದನ್ನ ಈಗಾಗಲೇ ಮಾಡಿದ್ದಾಗಿದೆ, ನೀವೇ ಟ್ರೈ ಮಾಡಿರಿ. ನೆಕ್ಸ್ಟ್ ಕ್ವಶನ್ ನೋಡಿ.